ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಆದಿತ್ಯವಾರ ಬೆಳಗ್ಗೆ ವ್ಲಾಗ್ ಇಲ್ಲ, ಸೋಮವಾರ ಬೆಳಗ್ಗೆ ನೋಡಿದರೂ ವ್ಲಾಗ್ ಇಲ್ಲ. ಯಾಕೆ ಅಂತ ಹೇಳಿದರೆ ನಾನು ವೀಡಿಯೋವೇ ಮಾಡಲಿಲ್ಲ. ಸ್ಯಾಟರ್ಡೆ ಸ್ವಲ್ಪ ವೀಡಿಯೋ ಮಾಡಿದೆ, ಬಟ್ ಮುಂದುವರಿಸಲಿಲ್ಲ, ಮಕ್ಕಳ ಜೊತೆ ಇದ್ದೆ ಆಯಿತಾ. ವೀಡಿಯೋ ಮಾಡ್ತಾ ಕೂತ್ರೆ ಮಕ್ಕಳ ಜೊತೆ ಹೆಚ್ಚು ಮಿಂಗಲ್ ಆಗೋದು ತಪ್ತದೆ, ಅದರ ಜೊತೆಗೆ ರಾತ್ರಿ ಎಡಿಟಿಂಗ್ ಅಂತ ಕೂತ್ಕೊಳ್ಬೇಕಾಗ್ತದೆ. ಸೊ ಸ್ಯಾಟರ್ಡೆ ಸಂಡೇ ಈ ಸಲ ಇವರ ಜೊತೆ ಇರುವ ಅಂತ ಅಂದ್ಕೊಂಡೆ. ಹಾಗಾದರೆ ಯಾವತ್ತೂ ಇರೋದಿಲ್ವ ಅಂತಲ್ಲ, ಯಾವತ್ತೂ ಇರ್ತೇನೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರ್ತದೆ. ಹಾಗಾಗಿ ಇಲ್ಲಿ ದಾಳಿ ನೋಡಿ ನಮ್ಮ ಪುಟ್ಟಕ್ಕ, ಪುಟ್ಟಕ್ಕ ಎಂತ ತಿನ್ನೋದು ಗೊತ್ತುಂಟಾ?
ಇಲ್ಲ.
ಹಾಂ, ತೋರಿಸು. ಇದು ಹಲ್ಸ್ ಹಾಂ ನಮ್ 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 thank you. ಹಲಸಿನಕಾಯಿ ಸೋಳೆ ಹುರಿದಿದ್ರು ನನ್ನ ಅತ್ತೆ ನಿನ್ನೆ, ಅದನ್ನು ತಿಂತಿದ್ದಾಳೆ ಆಯಿತಾ. ಸೊ ಇವತ್ತೆಂತ ಸ್ಪೆಷಲ್ ಅಂತ ಕೇಳಿದರೆ ಪಲಾವ್ ಮಾಡ್ತಾ ಇದ್ದೇನೆ. ಇದೊಂಥರ ಪ್ರೀತಿಯ ಪಲಾವ್ ಅಂತ ಹೇಳ್ಬೋದು ಆಯಿತಾ. ಯಾಕೆ ಪ್ರೀತಿಯ ಪಲಾವ್ ಅಂತೆಲ್ಲ ಮುಂದೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಶನಿವಾರದ ಈ ಬ್ಯೂಟಿಫುಲ್ ಕ್ಲಿಪ್ಪಿಂಗ್ ಅನ್ನು ಒಂದು ನೋಡ್ಕೊಂಡು ಬನ್ನಿ. ಇವನಿಗೆ ಬೆಳಗ್ಗೆ ಬೆಳಗ್ಗೆ ಇವತ್ತಿನ ಪುಟ್ಟತ್ತೆದು ಎಂತ ಸಿಕ್ಕಿದೆ, ಶಬ್ದ ಶಬ್ದ ಕೇಳಿದೆ. ಪುಟ್ಟತ್ತೆ ಮನೆಯಲ್ಲಿ ಇದ್ದ ಹಾಗೆ, ಅವಳ ಮನೆಯಲ್ಲಿ ಇಲ್ಲ, ಇಲ್ಲಿಲ್ಲ, ಅವಳು ಅವಳ ಮನೆಯಲ್ಲೇ ಇದ್ದಾಳೆ. ಇವನಿಗೆ ಸ್ವಲ್ಪ ಪುಟ್ಟತ್ತೆ ಅಂತ ಹೇಳಿದ್ರೆ ರಕ್ತದಲ್ಲೇ ಹತ್ತಿರ ಜಾಸ್ತಿ, ಸಣ್ಣದಿರ್ಬೇಕಿದ್ರೆ.
ಎಂತ ಎಂದು ಕೊಟ್ಟತೆ?
ಪುಟ್ಟತ್ತೆ ಬೈಂದಿಲ್ಲೇ. ಹಾಗೆ ಪುಟ್ ಇವನ ಪುಟ್ಟ ಮಾವ ಅಂದ್ರೆ ಪುಟ್ಟತ್ತೆಯ ಗಂಡ ಒಂದು ಅಲ್ಲಿ ಅವರ ಜಾಗಕ್ಕೆ ಹೋಗುವಾಗ ಇವನು ಹೇಗೂ ಅಜ್ಜನೊಟ್ಟಿಗೆ ಹೋಗಿದ್ದಲ್ಲ, ನೋಡಿದ್ರಲ್ಲ ಕೈಯಲ್ಲಿ ಕಾಣ್ತಾ ಉಂಟಲ್ಲ, ನಾನು ಹೇಳಿದಲ್ಲ. ಪುಟ್ಟ ಮಾವ ಇಲ್ಲಿಯಾಗೆ ಹೋದ್ದು. ಎಂತಕ್ಕೆ ಇಲ್ಲಿಯಾಗೆ ಹೋದ್ದು ಅಂತ ಕೇಳಿದ್ರೆ, ನಮ್ಮ ಪುಟ್ಟ ಅತ್ತೆ ನಿನ್ನೆ ಶುಕ್ರವಾರ ಪೂಜೆ, ಅವರ ಮನೆ ಶುಕ್ರವಾರ ಪೂಜೆಗೆ ಗೆಣಸಲೆ ಮಾಡಿದ್ಲಂತೆ. ಆ ಗೆಣಸಲೆಯನ್ನು ಈ ಮಕ್ಕಳಿಗೋಸ್ಕರ ಕೊಟ್ಟು ಕಳಿಸಿದಾಳೆ. ಅವಳಿಗೆ ಸಹ ಹಾಗೆ ಇವರು, ಆಮೇಲೆ ಅವನು ನಂದನ್ ಅಂತ ಇದ್ದಲ್ಲ ಸೋದರ ಭಾವ, ಅವನಂದ್ರೆ ಇಷ್ಟ.
ನನಗ ಬೇಡ, ನನಗ ಬೇಡ,
ಎಂತಕ್ಕೆ ಬೇಡ
ನನಗ ಪುಟ್ಟತ್ತೆ.
ಅವನಿಗೆ ಕೊಟ್ಟೆ ಬೇಡ ಪುಟ್ಟತ್ತೆ, ಗೊತ್ತಾಯ್ತಾ? ಪುಟ್ಟತ್ತೆ ಬರ್ಲಿಲ್ಲ, ಪುಟ್ಟತ್ತೆ ಗೆಣಸಲೆ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ರೆ ನನಗೆ ಬೇಡ, ನನಗೆ ಪುಟ್ಟತ್ತೆ ಬೇಕು, ಗೆಣಸಲೆ ಬೇಡ ಅಂತೇಳಿ ಅವನೇ ಎಸ್ಕೇಪ್. ಅವನಿಗೆ ನೆನಪಾದಾಗಲೆಲ್ಲ ಪುಟ್ಟತ್ತೆಯನ್ನು ಕಾಣ್ಬೇಕಾಗ್ತದೆ. ಅಷ್ಟು ಹತ್ತಿರ. ಈಗ ಹೋಗಿ ಆಯ್ತು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸಮಾಧಾನ ಆದಾಗ ತಿಂದ. ಸೊ ಅದೇ ಅವಳು ಕೊಟ್ಟು ಕಳಿಸಿದ್ದು ಇವರಿಗೆ ಮಕ್ಕಳಿಗೆ. ಮತ್ತು ನಾವು ಆಚೆ ನನ್ನ ಇನ್ನೊಂದು ಅತ್ತಿಗೆ ಮಗ ಇದ್ದಾನಲ್ಲ ನಂದನ್, ಅವನು ಸಹ ಇತ್ತು, ಏನಾದರೂ ತರ್ತಾ ಇರ್ತಾಳೆ. ಈ ಮಕ್ಕಳಿಗೆ ಸಹ ಗೊತ್ತುಂಟಲ್ಲ, ಪುಟ್ಟತ್ತೆ ತರ್ತಾಳೆ ಮಾಡ್ತಾಳೆ ಅಂತ. ಹಾಗೆ ನೋಡಿದ್ರಾ ಶನಿವಾರದ ಬ್ಯೂಟಿಫುಲ್ ಕ್ಲಿಪ್ಪಿಂಗ್. ಏನಪ್ಪ ಅಂತ ಹೇಳಿದ್ರೆ, ಪುಟ್ಟತ್ತೆಯ ಪ್ರೀತಿಯ ಅಳಿಯ ನನ್ನ ಮಗ, ಹಾಗೆ ಪುಟ್ಟತ್ತೆಯ ಪ್ರೀತಿಯ ಸೊಸೆ ನನ್ನ ಈ ಮಗಳು, ಹಾಗೆ ಪುಟ್ಟತ್ತೆಯ ಪ್ರೀತಿಯ ಮಗ ಮುಂಡುಗಾರಲ್ಲಿದ್ದಾನೆ. ಏನಾದರೂ ಮಾಡಿದರೆ ಸರಿ ಅವಳಲ್ಲಿಂದ ಕೊಟ್ಟು ಕಳಿಸ್ತಾಳೆ. ಇವರನ್ನು ಅವಳಿಗೆ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಆಮ್ ಆಯ್ತಾ. ಸೊ ಅವಳಿಗೂ ಇವರನ್ನ ನೆನಪಾಗ್ತಾ ಇರ್ತದೆ, ನಮಿಗೂ ಅವಳನ್ನು ಆಬ್ವಿಯಸ್ಲಿ ನೆನಪಾಗ್ತಾ ಇರ್ತದೆ. ಮನೆ ಮಗಳು ಅಂತ ಹೇಳಿದ್ರೆ ಯಾರಿಗೆ ನೆನಪಾಗದೇ ಇರೋದಿಲ್ಲ ಅಲ್ವಾ? ಸೊ ಅವಳು ಒಂದು ಗಳಿಗೆ ಆದರೆ ಸರಿ, ಇವತ್ತು ಸಂಜೆ ಬರ್ತೇನೆ ಅಂತ ಹೇಳಿದಾಳೆ ಆಯಿತಾ. ಪಾಪ ಅವಳಿಗೂ ತುಂಬ ಕೆಲಸ. ಆಮೇಲೆ ಸೋಮ್ ಅವರಿಗೆ ಕೃಷಿ, ಸೋಮವಾರ ರಜೆ ಇರ್ತದೆ ಕೆಲಸದವರಿಗೆಲ್ಲ. ಸೊ ಅವರೊಂದು ಸ್ವಲ್ಪ ಫ್ರೀ ಇರೋದು ಸೋಮವಾರ, ಹಾಗಾಗಿ ಸಂಜೆ ಒಂದು ಗಳಿಗೆ ಬರ್ತೇನೆ ಅಂತ ಹೇಳಿದ್ಲು. ಹಾಗಾಗಿ ಪ್ರೀತಿಯಿಂದ ಪಲಾವ್ ಮಾಡಿದ್ದೇನೆ ಅಷ್ಟೇ. ಅವರಿಗೂ ಪಲಾವ್ ರೈಸ್ ಐಟಮ್ಸ್ ಅಂದರೆ ಇಷ್ಟ, ನನಗೂ ಇಷ್ಟ. ಸ್ವಾಮಿ ಕಾರ್ಯ ಸ್ವಕಾರ್ಯ, ಅವರಿಗೂ ಕೊಟ್ಟಾಗ ಆಗ್ತದೆ, ನಮಿಗೂ ತಿಂದಾಗ್ತದೆ. ನನ್ನ ಪುಟ್ಟ ಕೈಯಲ್ಲಿ ಕಾಫಿ ಒತ್ತರಿ ಮಾಡ್ಲಿಕ್ಕೆ ಕೂತಿದ್ದಾಳೆ, ಕಾಫಿ ಡಿಕಾಕ್ಷನ್ ಆಯ್ತಾ. ಹಾಗೆಲ್ಲ ಕತೆ. ಸೊ ಇದು ಪ್ರೀತಿಯ ಪಲಾವ್ ಇಲ್ಲಿ ಸಿದ್ಧ ಆಗ್ತಾ ಉಂಟು. ನನ್ನ ಪುಟ್ಟ ಕೈಲಿ ಒತ್ತರಿಗೆ ಇಳ್ದಿದ್ದಾಳೆ. ನಾನಿನ್ನೂ ಈ ಡಿಪಾರ್ಟ್ಮೆಂಟ್ ಕ್ಲೀನ್ ಮಾಡಬೇಕಷ್ಟೇ ಕಂಪ್ಲೀಟ್ ಆಗಿ. ನಾನು ಮಾತಾಡುವಾಗ ಅವಳ ಆ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾಳೆ. ನಮಸ್ತೆ ಮಾಡು, ನಮಸ್ತೆ. ಈ ಕೈ ತೆಗೆ ಇಲ್ಲಿ ಹಿಂದೆಯಿಂದ. Hi hi, very good. ಹಾ, ನಾನು ಸ್ಟಿಕ್ಕರ್ ಹಾಕುವಾಗ ಅವಳಿಗೆ ಸಹ ಬೇಕಾಗ್ತದೆ ಆಯ್ತಾ. ಈಗ ಹುಡುಗಿ ಬುದ್ಧಿ ಎಲ್ಲ ತೋರಿಸ್ಲಿಕ್ಕೆ ಶುರು ಮಾಡಿದಾಳೆ. ಸೊ ಅವಳು ಸಹ ಸ್ಟಿಕ್ಕರ್ ಹಾಕೊಂಡಿದ್ದಾಳೆ, ಕ್ಲಿಪ್ ಹಾಕಿದ್ದಾಳೆ. ಹಾ, ಕೀಪ್ ಸುಬ್ಬಮ್ಮ. ಸೊ ಇದು ಗಮ್ಮತ್ತಿನ ವಿಷಯ, ಪ್ರೀತಿಯ ಪಲಾವ್ನ ವಿಷಯ ಇಷ್ಟು. ಆಮೇಲೆ ಸಾಟರ್ಡೆ ನನ್ನ ಮಗ ಅವನ ಅಜ್ಜನ, ಅವನಿಗೆ ಸಾಟರ್ಡೆ ರಜೆ ಆಯ್ತಾ ಮಗನಿಗೆ. ಸಾಟರ್ಡೆ ಅವನ ಅಜ್ಜನ ಜೊತೆ ಪುತ್ತೂರಿನ ದಿನೇಶ್ ಭವನ ಹೋಟ್ಲಿಗೆ ಹೋಗಿದ್ದಾನೆ. ನನ್ನ ಮಾವಲ್ಲಿಗೆ ಹೋಗ್ತಾ ಇರ್ತಾರೆ, ಏನಾದರೂ ಕೆಲಸ ಇರ್ತದೆ, ಸೊ ಹೋಗ್ತಾ ಇರ್ತಾರೆ. ಇವನು ಸಹ ಹೋಗಿದ್ದಾನೆ. ಅಲ್ಲಿ ಹೋಗಿ ಏನು ಮಾಡಿದ್ದಾನೆ ಗೊತ್ತುಂಟಾ ನೋಡಿ. ಅಜ್ಜನ ಜೊತೆ ಶನಿವಾರ ಇವನ ಸವಾರಿ ಪುತ್ತೂರಿನ ದಿನೇಶ್ ಭವನ ಹೋಟ್ಲಿಗೆ ಹೋದದ್ದು. ಶನಿವಾರ ಮತ್ತು ಆದಿತ್ಯವಾರ ಇವನಿಗೆ ರಜೆ, ಹಾಗಾಗಿ ಇವನು ಹೋದದ್ದು ಅಜ್ಜನ ಜೊತೆ. ಇವನಿಗೆ ಉದಾಸೀನ ಆಗೋದು ಜಾಸ್ತಿ ಅಂತ ಹೇಳಿಕೊಂಡು ಅಜ್ಜ ಸಹ ಭಾರಿ ಅಪರೂಪದಲ್ಲಿ ಕರ್ಕೊಂಡು ಹೋದರು. ಈಗ ಇಲ್ಲಿ ಸರ್ಕಸ್ ಆಗ್ತಾ ಉಂಟು. ವಿಷಯ ಏನು ಅಂತ ಹೇಳಿದ್ರೆ, ಈಗ ಲಾಲಿಪಾಪ್ ತಿಂತಿದಾರಲ್ಲ, ಅಲ್ಲಿ ದಿನೇಶ್ ಭವನ ಹೋಟ್ಲಲ್ಲಿ ಇವರಿಗೆ ಇವನಿಗೆ ಇವನಿಗಲ್ಲಿ ತಿನ್ನಲಿಕ್ಕೆ ಅಂತ ಹೇಳಿ ಲಾಲಿಪಾಪ್ ಕೊಟ್ಟಿದ್ದಾರೆ. ಇವನು ಸುಮ್ಮನೆ ಇರಬೇಕಾ ಬೇಡವಾ? ಅವರು ಕೊಟ್ಟಾಗ ಒಂದ ಬೇಡ ಹೇಳಬೇಕು, ಇಲ್ಲದಿದ್ದರೆ ಸುಮ್ಮನೆ ತಗೊಂಡು ತಿನ್ನಬೇಕು. ಅದು ಬಿಟ್ಟು ಇವನು ನನ್ನ ತಂಗಿಗೂ ಒಂದು ಕೊಡಿ ಅಂತ ಹೇಳಿ ಅವರ ಕೈಯಿಂದ ಇನ್ನೊಂದು ವಸೂಲಿ ಮಾಡಿಕೊಂಡು ಬಂದಿದ್ದಾನೆ. ಒಟ್ಟು ಎರಡು ಲಾಲಿಪಾಪ್ ಹಿಡ್ಕೊಂಡು ಬಂದಿದ್ದಾನೆ, ಒಂದು ತಂಗಿಗೆ ಒಂದು ಅವನಿಗೆ ಅಂತ. ಮನೆಗೆ ಬಂದು ತೋರಿಸಿದ ನಂತರ ಅವಳು ಬಿಡ್ತಾಳಾ? ಅವಳಿಗೆ ಕೊಡದಿದ್ದರೆ ಕೇಳ್ತಾಳ? ನೆಕ್ಸ್ಟ್ ವಿಧಿ ಇಲ್ಲದೆ ಇಬ್ಬರಿಗೂ ಲಾಲಿಪಾಪ್ ಕೊಡಬೇಕಾದ ಪರಿಸ್ಥಿತಿ ಬಂತು. ಕೊಡು ನನಗೆ ಅಂತ ಕೇಳಿದರೆ ಕೊಡುವುದಿಲ್ಲಂತೆ. ಇವನು ಕೊಟ್ಟ ಹಾಗೆ ಮಾಡ್ತಾನೆ. ತಿನ್ಲಿಕ್ಕೆ ಹೋದಾಗ ಏ ಬೇಡ ಅಂತ ಹೇಳ್ತಾನೆ, ನನಗೆ ಕೊಡು ಅಂತ ಹೇಳ್ತಾನೆ. ಅಂತೂ ಅಜ್ಜನ ಜೊತೆ ಹೋಗಿ ಎರಡು ಲಾಲಿಪಾಪ್ ವಸೂಲಿ ಮಾಡಿಕೊಂಡು ಬಂದಿದ್ದಾನೆ.
ನೋಡಿದ್ರಲ್ಲ ನನ್ನ ಮಗನ ಕತೆ, ಒಳ್ಳೆ ಕೆಲಸ ಮಾಡಿದ್ದಾನೆ. ನಾವ್ ಯಾವತ್ತೂ ಹೇಳಿಕುಂಟವನಲ್ಲಿ ಅಲ್ಲಿ ಅವ್ರೇನಾದ್ರೂ ಕೊಡ್ತಾರೆ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ಬೇಕು, ನೀನಾಗಿ ಕೇಳಬಾರ್ದು ಅಂತೆಲ್ಲ ಮೊದ್ಲಿಂದಲೂ ಹೇಳಿಕೊಟ್ಟಿದ್ದೆ ಆಯ್ತಾ. ಅವನಿಗೆ ಗೊತ್ತು ಹೇಗಾದ್ರೂ ಅಲ್ಲಿ ಕೊಡ್ತಾರೆ ಅಂತ. ಇವನು ಫಸ್ಟಿಗೆ ಬೇಡ ಅಂತ ಹೇಳ್ತಾನೆ, ಇರ್ಲಿ ಭಟ್ರೆ ತಗೊಳ್ಳಿ ಅಂತ ಹೇಳ್ತಾರೆ. ಇವನು ಸಂತೋಷದಲ್ಲಿ ತಗೊಳ್ತಾನೆ. ಸಣ್ಣ ಮಕ್ಕಳು ಅಂತ ಹೇಳಿದ್ರೆ ಹಾಗೆ, ದೊಡ್ಡವರಾಗಿ ನಮಗೆ ಎಲ್ಲರ ಮುಂದೆ ಒಂಥರ ಆಗ್ತದೆ ಅಲ್ವಾ. ಘಮ ಘಮ ಹೇಳ್ತಾ ಉಂಟಾಯ್ತಾ. ನನಗೆ ಸ್ವಲ್ಪ ರೈಸ್ ಐಟಮ್ ಅಂದ್ರೆ ಪ್ರಾಣ. ಎಂತ ಮಾಡೋದು ಮಾತ್ರ ಎಷ್ಟು ತಿಂದ್ರು ನಾನು ತೋರ ಆಗುದಿಲ್ಲ ಆಯ್ತಾ, ಎಂತ ಮಾಡ್ಲಿಕ್ಕೂ ಆಗುದಿಲ್ಲ.
ಈಗ ಪುಟ್ಟತ್ತೆ ಬರುವ ವಿಷಯ ನನ್ನ ಮಗನಿಗೆ ಗೊತ್ತಿಲ್ಲ. ಅವ್ರು ಬಂದಾಗ ಇವನು ಎಂತ ಮಾಡ್ತಾನೆ ಅಂತ ನೋಡ್ಬೇಕು. ಯಾರು ಬಂದವು ನೋಡು
ಎಲ್ಲಿ
ನೋಡು, ಯಾರು?
ಮುಟ್ಟತ್ತೆ ಮುಟ್ಟತ್ತೆ ಅದು ಅವಂಗೆ ಸಿಕ್ಕಿತ್ತು.
ಹಾ, ಅದ ಪುಟ್ಟತ್ತೆ ಅಂದದ್ದು. ಹೋಪ ಬಾ ಬಾ.
ಅಂತ ತಂಗಿ.
ಹ್ಮ್, ಪುಟ್ಟತ್ತೆ ಇಲ್ಲಿ. ಪುಟ್ಟತ್ತೆ ಪುಟ್ಟತ್ತೆ
ಏ ಬಾ
ಇದೆಂತರ?
ಏ ಸುಬ್ಬಿ ಬರ್ಗ ಶಾಲೆ ಬಂದದವ್ಗ
ಅದ್ರ ಗೊಂಬೆ ತಕೊಂಡು ಒಪ್ಪಲೆ ಬಂದವರಂಗೆ ಮಾಡಿದ ತಾತ ಅದು.
ಪುಟ್ಟತ್ತೆಗೆ ಕೊಡು.
ಹಾ, ಗುರ್ತು ಸಿಕ್ಕಿತ್ತು ಅದಕ್ಕೆ. ಇದೆಲ್ಲಿದ್ದ ಸೆಳೆದುಗ್ಗ ಬಂತದ ಪುಟ್ಟತ್ತೆ ಪುಟ್ಟ ಮಾವ. ಎಂತ ಮಗ ಅದು?
ಪೈನಾಪಲ್.
ಬಚ್ಚವ್ ಬದುಕಿ.
ಆ ಗೊತ್ತಿದ್ದು.
ನೋಡು.
ಗಟ್ಟಿ ಹಿಡ್ಕ.
ಹಾ, ಇದೆಂತ?
ನಂಗೆ ಮುಳ್ಳು ಕಾಣ್ತು.
ಪ್ರತಿ ಬಾರಿ ಬರುವಾಗಲೂ ಸುಮ್ಮನೆ ಬರೋದು ಅಂತ ಇಲ್ಲ ಇದ್ದವರು, ಏನಾದರೂ ತಿನ್ನಲಿಕ್ಕೋ ಏನಾದರೂ ಹೊತ್ತುಕೊಂಡು ಬರ್ತಾರೆ.
ಮುಳ್ಳಿಲ್ಲ, ಇಲ್ಲಿ ಹಿಡ್ಕ, ಇಲ್ಲಿ ಇಲ್ಲಿ.
ಇವರನ್ನು ಹೊಗಳೋದು ಅಂತಲ್ಲ, ಅವರಷ್ಟು ತಂದು ಕೊಡ್ತಾರೆ ಅಂತಲ್ಲ, ಬಟ್ ಅವರ ಪ್ರೀತಿ ಹಾಗುಂಟು. ಅಣ್ಣನ ಹೋಮ್ವರ್ಕ್ ಆಗೋತ್ತಿಗೆ ಅಣ್ಣನ ಕಂಪಸನ್ನು ಪರಿಶೀಲನೆ ಮಾಡೋದು ತಂಗಿಯ ಕೆಲಸ ಆಯ್ತಾ ನೋಡಿ. ಅದರೊಳಗಿರುವುದನ್ನೆಲ್ಲ ತೆಗೆದು ಕೆಳಗೆ ಹಾಕಿಟ್ಟಿರ್ತಾಳೆ, ಮತ್ತೆ ಅದನ್ನು ನಮಗೆ ಹೆಕ್ಕುವ ಕೆಲಸ. ಅವಳಿಗೆ ಯಾಕೆ ಕೊಡುದು ಅಂತ ಹೇಳಿದರೆ ಅದನ್ನೆಲ್ಲ, ಇಲ್ಲದಿದ್ದರೆ ಅಣ್ಣ ನಾನು ಬರೀಲಿಕ್ಕೆ ಬಿಡುದಿಲ್ಲ. ಅವಳಿಗೂ ಒಂದು ಸ್ಲೇಟ್ ಉಂಟು ಆಯ್ತಾ, ಓ ಅಲ್ಲಿ ಉಂಟು ಅವಳದ್ದೊಂದು ಸ್ಲೇಟು.
ಅಯ್ಯ, ಅಮ್ಮ, ತಪ್ಪಿತ್ತು.
ಹಾಂ, ತಪ್ಪಿತ್ತಾ?
ಅಮ್ಮ, ಇಲ್ಲಿ.
ಅವಳಿಗೂ ಒಂದು ಸ್ಲೇಟ್ ಉಂಟು, ಅವನ ಸ್ಲೇಟಲ್ಲಿ ಬರೆಯೋ ಹೊತ್ತಿಗೆ ಅದನ್ನು ಕೊಡುದು. ಸುಬ್ಬಿ ಆ ತೈ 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 ಆ ಆ ಬಾಡಕ್ಕ ಇಲ್ಲ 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 ತಾಗಿದ್ದಿಲ್ಲಪ್ಪ. ನೋಡಿ ಕಣ್ಣೋಜಿ ಕೊಂಗಾಟ ಮಾಡ್ಲಿಂತ ಮಾಡುದು. ಅದ ಅದ ಎಲ್ಲ ಕೂಕಿ ಮಾಡು, ಕೂಕಿ ಮಾಡು, ಎಲ್ಲ ಇದ್ರೊಳಗೆ ಕೂಕಿ ಮಾಡು. ಹ್ಞೂ, ಕೂಕಿ ಮಾಡು, ಎಲ್ಲ ಕೂಕಿ ಮಾಡು.
ಅಮ್ಮ, ಆನೆ ಆನೆ ಉಜ್ಜುದು.
ಹ್ಞೂ, ಸರಿಯಾಗಿಲ್ಲ ಮಗದು.
ತುಂಬಾ.
ನೋಡಿ, ಅವಳ ಸ್ಲೇಟ್ ತಂದುಕೊಂಡು ಗೀಚ್ಲಿಕ್ಕೆ ಶುರು ಮಾಡಿದಾಳೆ. ಇದು ಅವಳ ಅಣ್ಣನ ಹಳೆಯ ಸ್ಲೇಟ್, ಅಣ್ಣನಿಗೀಗ ಬೇರೆ ಸ್ಲೇಟ್ ಆಗಿದೆ. ಇವಳ ಉದ್ದೇಶಕ್ಕೋಸ್ಕರವೇ ಅಣ್ಣನಿಗೆ ಒಂದು ಹೊಸ ಸ್ಲೇಟ್ ತಂದು ಕೊಟ್ಟದ್ದು ನಾವು. ಆ ಕಡ್ಡಿ
ಈಗ ಅದನ್ನ ಹಳತ್ತು ಸ್ಲೇಟ್ ಇದೆ.
ಆ
ಈಗ ನನಗೆ ಹೊಸತು ಸ್ಲೇಟ್ ಬಂದಿದೆ
ಆ ಎಂತಕ್ಕೆ
ಬರೀಲಿಕ್ಕೆ.
ಬೋರಿಗ್ಲಿಕ್ಕೆ.
ಮೇಲೆ.
ನಾವು ಬಕ್ ಶುರು ಮಾಡುವಾಗ ಅವಳು ಸಹ ಭಕ್ತಿಯಲ್ಲಿ ಒಂದೆರಡು ನಿಮಿಷ ಗೀಚಿ ಹೋಗ್ತಾಳೆ. ಅವಳಿಗೂ ಸಹ ಮತ್ತೆ ಉದಾಸೀನ ಆಗುದಿಲ್ವಾ, ಇಡೀ ಪುಟ್ ಸ್ಲೇಟ್ ಗೀಚಿ ಹೋಗ್ತಾಳೆ. ಗಂಟೆ ಎಂಟೂವರೆ ಆಗಿದೆ ಆಯಿತಾ. ಮಗಳು ನಿದ್ದೆ ಮಾಡಿದ್ಲು, ಮಗ ನೋಡಿ ಇಲ್ಲಿ ಇನ್ನೂ ನಿದ್ದೆ ಮಾಡಲಿಲ್ಲ. ಅವನಿಗೆ ಈ ಚಳಿ ಟೈಮಲ್ಲಿ ಸಹ ಸೆಕೆ ಆಗೋದಂತೆ, ಹಾಗೆ ಶರ್ಟ್ ಬೇಡ ನನಗೆ ಪ್ಯಾಂಟ್ ಮಾತ್ರ ಸಾಕು ಅಂತ. ಈ ಮಕ್ಕಳ ಸಮಸ್ಯೆ ಅಂತ ಗೊತ್ತುಂಟಾ, ರಾತ್ರಿ ಮಲಗಿ ಮಲಗಿಂತ ಎಂತೆಂಥದೋ ಕಸರತ್ತು ಮಾಡಬೇಕು, ಕಥೆ ಹೇಳಬೇಕು, ಪದ್ಯ ಹೇಳಬೇಕು, ತಟ್ಟಬೇಕು, ಎಂತ ಮಾಡಿದರೂ ನಿದ್ದೆ ಬರೋದಿಲ್ಲ. ಬೆಳಗ್ಗೆ ಏನು ಮಾಡಿದರೂ ಹೇಳುವುದಿಲ್ಲ. ರಾತ್ರಿ ಮಲಗಿಸ್ಲಿಕ್ಕೆ ಕಷ್ಟ, ಬೆಳಗ್ಗೆ ಎಬ್ಬಿಸ್ಲಿಕ್ಕೆ ಕಷ್ಟ. ಈ ಒಂದು ಐದು ವರ್ಷದ ಒಳಗೆ ಉಂಟಲ್ಲ, ಅಷ್ಟು ಸಣ್ಣ ಮಕ್ಕಳಿಗೆ ಉಂಟಲ್ಲ, ಅದೊಂದು ನಮೂನೆ ಶಿಕ್ಷೆ. ಅವರಿಗಿಂತ ಜಾಸ್ತಿ ನಮಗೆ ಶಿಕ್ಷೆ ಅಮ್ಮಂದಿರಿಗೆ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.